ಗುರು ಬಂಡಿಯವರು ನನ್ನ ಅನಿಸ್ತಾ ವರ್ಷದಲ್ಲಿ ಎರಡು ಮೂರು ಕಾರ್ಯಕ್ರಮ ಅವ್ರು ಮಾಡ್ತಾನೆ ಇರ್ತಾರೆ. ಇಲ್ಲಿ ಇಂಥವರೇ ಬರಬೇಕು, ಅವರೇ ಬರಬೇಕು ಅಂತಕ್ಕಂಥ ವಿಷಯ ಇಲ್ಲದೆ ಜನರು ಒಂದು ವಿಶ್ವಾಸ ಗಳಿಸಿ ಸಣ್ಣ ಕಾರ್ಯಕ್ರಮ ಇರಲಿ, ದೊಡ್ಡ ಕಾರ್ಯಕ್ರಮ ಇರಲಿ, ಯಾರು ಬರಲಿ ಬಿಡಲಿ, ಆದರೆ ಇಲ್ಲಿ ಬಂದಂಥ ತಮ್ಮೆಲ್ಲರೂ ಜನರ ವಿಶ್ವಾಸ ಗಳಿಸಿ ಕಾರ್ಯಕ್ರಮದಲ್ಲಿ ಕೂಡ ಮುಂದುವರಿಸ್ಕೊತ ಬಂದಿದ್ದಾರೆ. ತಮ್ಮೆಲ್ಲ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಅವ್ರ ಮೇಲೆ ಹೀಗೆ ಇರಲಿ ಅಂತಕ್ಕಂಥದ್ದು ಕೂಡ ನಾನು ಕೂಡ ವಿಶೇಷವಾಗಿ ತಮ್ಮ ಎಲ್ಲರೂ ಕೂಡ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನನಗೆ ಎರಡು ಮೂರು ಕಾರ್ಯಕ್ರಮ ಇರೋದ್ರಿಂದ, ನಾನು ಬೇರೆ ಬೇರೆ ಕಡೆ ಹೋಗೋದಿರೋದ್ರಿಂದ ಅದಕ್ಕೆ ನಾನು ಸ್ವಲ್ಪ ಜಲ್ದಿನೇ ಬಂದು ಹೋಗ್ತೀನಿ ಅಂತಕ್ಕಂಥ ಕೂಡ ಅವ್ರಿಗೆ ಹೇಳಿದೆ. ಅದನ್ನು ಬಂದು ಉದ್ಘಾಟನೆ ಮಾಡಿ ಬರೋಣ ಅಂತ ಕೂಡ ನನಗೆ ಹೇಳಿದರು. ಅವ್ರ ಜೊತೆಯಲ್ಲಿ ನಾವು ಯಾವತ್ತೂ ಕೂಡ ಹಿಂದೂ ಇದ್ದೀವಿ, ಈಗಲೂ ಅವ್ರ ಜೊತೆಯಾಗಿ ಇರ್ತೀವಿ. ನಾವೆಲ್ಲರೂ ಕೂಡ ನನಗೆ ಅನ್ನಿಸ್ತಾ ಎಲ್ಲರೂ ಒಳ್ಳೆಯ ಒಂದು ಕಾರ್ಯಕ್ರಮ ನೋಡೋಕ್ಕೋಸ್ಕರ ತಾವೆಲ್ಲರೂ ಕೂಡ ಆಗಮಿಸಿದಿರಿ. ಯಾಕಂದ್ರೆ ನಾವೆಲ್ಲ ರಾಜಕೀಯ ಮಂದಿ ಬಂದೇವಪ್ಪ ಅಂದ್ರೆ ಎಲ್ಲ ಎಲ್ಲ ಕಡೆ ದಿನನಿತ್ಯ ಬೆಳಗ್ಗೆ ಎದ್ದ ಕೂಡ ಗಡಬಡೆ ಇರ್ತದೆ, ಯಾವತ್ತೂ ಕೂಡ ಶಾಂತ ರೀತಿಯಲ್ಲಿ ಕೊಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಮಗೋಸ್ಕರ ಯಾವುದು ಗಡಬಡ್ ಮಾಡ್ತಕ್ಕಂಥದ್ದಿಲ್ಲ. ತಾವೆಲ್ಲರೂ ಕೂಡ ಹೆಚ್ಚಿನ ಜನಸಂಖ್ಯೆಯಲ್ಲಿ ಆಗಮಿಸಿದಿರಿ. ತಾವೆಲ್ಲ ರೀತಿ ಒಳ್ಳೆ ರೀತಿಯಲ್ಲಿ ಕುಂತಿ ಕಾರ್ಯಕ್ರಮ ಕೂಡ ಕಂಪ್ಲೀಟಾಗಿ ನೋಡಿ ಅವ್ರಿಗೆ ನಮ್ಮ ಆಶೀರ್ವಾದ ಇರಲಿ ಅಂತಕ್ಕಂಥದ್ದು ಕೂಡ ಇನ್ನೊಂದು ಸರ್ತಿ ತಮ್ಮೆಲ್ಲರಿಗೆ ಹೇಳಿ ಈ ಕಾರ್ಯಕ್ರಮದಲ್ಲಿ ಯಾಕೆ ಅನೇಕ ಮುದ್ದು ಮಕ್ಕಳು ಕೂಡ ಮೇಲ್ಗಡೆ ಬಂದು ಕುಂತಿದ್ದಾರೆ. ಇನ್ನೂ ಕೂಡ ಬ್ಯಾಕಿನ ಟೈಮ್ ಭಾಳ ಆಗಿಲ್ಲ, ಇನ್ನು ಈಗ ಬರೋದಾಗಿದೆ. ಸ್ಯಾಟರ್ಡೆ ಇರೋದ್ರಿಂದ ಒಂದೂವರೆ ಆದಮೇಲೆ ಎಲ್ಲ ಕೂಡ ಭಾಗವಹಿಸ್ತಕ್ಕಂಥ ಕೆಲಸ ಆಗ್ತದೆ ಅಂತಕ್ಕಂಥ ಕೂಡ ತಮ್ಮೆಲ್ಲರಿಗೆ ಹೇಳಿ ಈ ಕಾರ್ಯಕ್ರಮದಲ್ಲಿ ಕೂಡ ನನಗೂ ಕರೆಸಿ ನಾಲ್ಕು ಮಾತ್ರ ಅವಕಾಶ ಕೊಟ್ಟಂಥ ವೇದಿಕೆಯಿಂದ ಪೂಜೆಗಳ ಪಾದಗಳಲ್ಲಿ ಒಂದು ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ಲರೂ ಕೂಡ ನಮಸ್ಕಾರ.
ಏನು ಕರ್ನಾಟಕ ರಾಜ್ಯೋತ್ಸವ ಅಂದರೆ ಒಂದು ದೊಡ್ಡ ಹಬ್ಬದ ವಾತಾವರಣ ಅವ್ರು ಮಾಡಿಸ್ತಾರೆ. ಇವತ್ತು ಇಡೀ ರಂಗಮಂದಿರ ಇವತ್ತು ಪೂರಾ ಫುಲ್ ಆಗಿದೆ. ಭಾಳ ಒಂದು ಒಳ್ಳೆಯ ಕಾರ್ಯಕ್ರಮ, ಭಾಳ ಶ್ರದ್ಧೆ ನಿಷ್ಠೆ ಇರುವಂಥ ವ್ಯಕ್ತಿ ಗುರುರಾಜ್ ಬಂಡಿಯವರು. ಭಾಳ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾರೆ. ವರ್ಷದಲ್ಲಿ ಎರಡು ಮೂರು ಕಾರ್ಯಕ್ರಮ ಭಾಳ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮ ಮಾಡ್ತಾರೆ. ಇದರಲ್ಲಿ ಯಾವುದೂ ಸ್ವಾರ್ಥ ಇಲ್ಲ. ಏನೇ ಮಾಡಬೇಕಾದ್ರೂ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡಬೇಕು, ಒಳ್ಳೆಯ ಒಂದು ಶಾಂತಿ ನೆಮ್ಮದಿ ಕೊಡಬೇಕು ಅಂಥೇಳಿ ಇವತ್ತು ಅವರು ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತಾರೆ. ಹಾಗೂ ಕರ್ನಾಟಕ ರಾಜ್ಯೋತ್ಸವ ಈ ಕಾರ್ಯಕ್ರಮ ಎಲ್ಲರಿಗೂ ಬೇಕು. ಕನ್ನಡ ಉಳಿಸೋಣ, ಕನ್ನಡ ಬೆಳೆಸೋಣ ನಾವೆಲ್ಲರೂ ಸೇರಿ.
ಏನೊಂದು ಇವತ್ತು ಬಹಳ ಕನ್ನಡ ಹೆಮ್ಮರವಾಗಿ ಬೆಳೆಯಬೇಕು, ಇನ್ನೂ ಬೆಳೆ ಬೆಳೆದಿದೆ ಹಾಗೂ ಇನ್ನೂ ಬೆಳಿಬೇಕು ಕನ್ನಡ. ನಾವೆಲ್ಲರೂ ಸೇರಿ ಒಂದು ಕನ್ನಡ ಹೆಚ್ಚಿನ ರೀತಿಯಿಂದ ಒಂದು ಹೆಮ್ಮರವಾಗಿ ನಾವೆಲ್ಲರೂ ಕರ್ನಾಟಕ ರಾಜ್ಯೋತ್ಸವ ಹಬ್ಬದ ಮೂಲಕ ಹೆಚ್ಚಿನ ಶಕ್ತಿಯುತವಾಗಿ ನಾವೆಲ್ಲರೂ ಸೇರಿ ಒಂದು ಕನ್ನಡ ಬೆಳೆಸೋಣ. ಹಾಗೂ ಈ ಕಾರ್ಯಕ್ರಮ ಗುರುರಾಜ್ ಬಂಡಿಯವರು ಬಹಳ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮ ಮಾಡಿದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ನಾವು ಇಲ್ಲೇ ಗುಲ್ಬರ್ಗದಲ್ಲಿ ಇದ್ದಿದ್ದೇವೆ, ಇಲ್ಲೇ ಒಂದು ಕಿಲೋಮೀಟ್ರ್, ಎರಡು ಕಿಲೋಮೀಟ್ರ್, ನಾಲ್ಕು ಕಿಲೋಮೀಟ್ರದಲ್ಲಿ ನಾವು ಬಂದಿದ್ದೇವೆ. ನಾವೆಲ್ಲರೂ ವೇದಿಕೆ ಮೇಲಿದ್ದರು. ಹಾಗೂ ಬೆಂಗಳೂರಿಂದ ಬಂದಂಥ ಏನು ತ್ರಿ ವಿಕ್ರಮ್ರವರು ಹಾಗೂ ಹಿಂದೂ ನಾಗರಾಜ್ ಅವರು, ಅವ್ರಿಗೆ ನಾವು ಧನ್ಯವಾದ ಹೇಳ್ತೇವೆ. ನಾವೆಲ್ಲರೂ ಗುಲ್ಬರ್ಗ ಜನತೆಯ ಪರವಾಗಿ ನಾವೆಲ್ಲರೂ ಅವರಿಗೆ ಧನ್ಯವಾದ ಹೇಳಬೇಕು. ಇವತ್ತು ಆರುನೂರು ಕಿಲೋಮೀಟ್ರ್ಲಿಂದ ಅವ್ರು ಬಂದಿದ್ದಾರೆ ಅಂತಂದ್ರೆ ಭಾಳ ನಮಗೆ ಹೆಮ್ಮೆ ಅನಿಸ್ತದೆ. ಹಾಗೂ ಗುರುರಾಜ್ ಬಂಡಿಯವರ ಮೇಲಿರುವಂಥ ಅಭಿಮಾನದಿಂದ ಅವರು ಇವತ್ತು ಬೆಂಗಳೂರಿಂದ ಗುಲ್ಬರ್ಗಕ್ಕೆ ಬಂದಿದ್ದಾರೆ. ಅವರು ಎಲ್ಲರ ನಾವು ಗುಲ್ಬರ್ಗ ಜಿಲ್ಲೆಯ ಪರವಾಗಿ ನಾನು ಧನ್ಯವಾದ ಹೇಳ್ತೀನಿ ಅವರಿಗೆ. ಹಾಗೂ ಏನು ಭಾಳ ಇವತ್ತು ತ್ರಿವಿಕ್ರಮರವರು ಹಾಗೂ ಇಂದು ನಾಗರಾಜ್ ಸಾಕಷ್ಟು ಚಿತ್ರಗಳಲ್ಲಿ, ಸಾಕಷ್ಟು ಧಾರಾವಾಹಿಗಳಲ್ಲಿ ಭಾಳ ಒಳ್ಳೆ ಒಳ್ಳೆ ರೀತಿಯಿಂದ ಬಹಳ ಒಳ್ಳೆ ಕೆಲಸ ಮಾಡಿ ಹೆಸರು ಮಾಡಿದ್ದಾರೆ. ಹಾಗೂ ಮುಂದಿನ ದಿನಗಳಲ್ಲೂ ಕೂಡ ಹೆಚ್ಚಿನ ಹೆಸರು ಅವರು ಮಾಡಲಿ. ಹಾಗೂ ಇವತ್ತು ಯಾವುದೇ ಒಂದು ಸಣ್ಣ ನಟನಾಗೆ ದೊಡ್ಡ ನಟನಾಗ್ತಾನೆ, ಸಣ್ಣ ನಟಿಯಾಗೆ ದೊಡ್ಡ ನಟಿ ಆಗ್ತಾರೆ. ಹಾಗೂ ಒಂದು ತಳಗಿನ ಸ್ಟೆಪ್ಲಿಂದ ಮೇಗ್ ಸ್ಟೆಪ್ ಹೋಗುತ್ತೆ. ಇವತ್ತು ಗುಲ್ಬರ್ಗ ಇದು ಬೆಂಗಳೂರಿನಲ್ಲಿ ಇಡೀ ರಾಜ್ಯದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಇಡೀ ದೇಶದಲ್ಲಿ ಹೆಸರು ಮಾಡಿದ್ರು. ಅವರು ಕೂಡ ಒಂದು ತಳ ಮಟ್ಟದಿಂದ ಬಂದು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ದೊಡ್ಡ ಹೆಸರು ಅವರು ಮಾಡಿದ್ದರು. ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಶ್ರೀನಾಥ್ ಅವರು ಸಾಕಷ್ಟು ಜನಪ್ರಿಯ ನಟರು. ಆ ರೀತಿಯಾಗಿ ತಾವು ಕೂಡ ಒಂದು ಹೆಚ್ಚಿನ ರೀತಿಯಿಂದ ಒಂದು ಶ್ರದ್ಧೆ ನಿಷ್ಠೆ ಪೂರ್ವಕ ತಾವು ನಟನೆ ಮಾಡಿದ್ರೆ ಖಂಡಿತವಾಗಿ ಆ ದೇವ್ರ ಕೈ ಬಿಡಲ್ಲ. ಹಾಗೂ ತ್ರಿವಿಕ್ರಮ್ರವ್ರಿಗೆ ಹಾಗೂ ಇಂದು ನಾಗರಾಜರವ್ರಿಗೆ ಹೇಳ್ತೀನಿ, ಸಾಕಷ್ಟು ನಟಿಯರು ಭಾಳ ಜನಪ್ರಿಯತೆ ಆಗಿರೋ ಆರತಿಯವರು ಇದ್ದಾರೆ, ಮಂಜುಳವರು ಇದ್ದಾರೆ, ಸಾಕಷ್ಟು ನಟಿಯರು ಭಾಳ ಹೆಸರು ಮಾಡಿದ್ದಾರೆ. ಅದೇ ರೀತಿ ತಾವು ಕೂಡ ಶ್ರದ್ಧೆ ನಿಷ್ಠೆಯಿಂದ ಕೆಲಸ ಮಾಡಿ ಹೆಸರುವಾಸಿ ಆಗಬೇಕು. ಹಾಗೂ ನಿಮಗೆ ಆ ದೇವರು ತ್ರಿವಿಕ್ರಮರಿಗೆ ಹಾಗೂ ಇಂದು ನಾಗರಾಜರಿಗೆ ಹೆಚ್ಚಿನ ಶಕ್ತಿ ಆ ದೇವರು ಕೊಡಲಿ. ಹಾಗೂ ಇವತ್ತು ಗುಲ್ಬರ್ಗ ನಗರದ ಶರಣಬಸವೇಶ್ವರ ಹಾಗೂ ಬಂದನವಾಜ ತಮಗ ಆಶೀರ್ವಾದ ಮಾಡುವ ಮೂಲಕ ಹೆಚ್ಚಿನ ಚಿತ್ರಗಳನ್ನು ನಟಿಸಿ ಬಹಳ ಬಹಳ ಹೆಮ್ಮರವಾಗಿ ತಾವು ಬೆಳೆದು ಇಡೀ ರಾಜ್ಯದಲ್ಲಿ ದೊಡ್ಡ ಹೆಸರು ಮಾಡಲಿ ಅಂತಂತೇಳಿ ಹಾರೈಸಿ.
ಥರ್ಡ್ ಮತ್ತೆ ಒಂದು ಕಾನ್ಸುಲೇಷನ್ ಇರುತ್ತೆ. ಕಾನ್ಸುಲೇಷನ್ನ ಸ್ವಲ್ಪ ಕಾಯಿಸೋಣ, ಥರ್ಡ್ ಇಂದ ಹೋಗೋಣ ಈಗ, ಓಕೆನಾ? ರೆಡಿನಾ? ರೆಡಿನಾ?
Are you ready?
ಅವ್ರು ಯಾವ ಹಾಡು ಹೇಳಿದ್ರು? ಓಕೆ, ಮೂರನೇ ಬಹುಮಾನ ಬರ್ತಾ ಇರೋರು ಒಂದು ಕ್ಲಾಸಿಕಲ್ ಬೇಸ್ಡ್ ಹಾಡಿದ್ರು, ಬಹಳ ಚೆನ್ನಾಗಿ ಹಾಡಿದ್ರು, ಬಹಳ ಇಷ್ಟ ಆಗಿತ್ತು, ಎಲ್ಲರಿಗೂ ಬಹಳ ಇಷ್ಟ ಆಗಿತ್ತು.
ಗೆಸ್ ಮಾಡ್ಬೋದಾ?
ಗೆಸ್ ಮಾಡ್ತೀರಾ? Okay, third place goes to, idea ಇದೆಯಾ?
ಅಂಜಲಿ ಕವಳ್ಳಿ.
ಮತ್ತೆ ಹನ್ನೊಂದು ಸಾವಿರ ರೂಪಾಯಿಯ ಚೆಕ್ ಅನ್ನ ನೀಡಲಾಗ್ತಾ ಇದೆ.
Hey man, which language is this?
ಬರ್ಲಿ ಜೋರಾಗಿ ಚಪ್ಪಾಳೆ.
From Karnataka. Today is Kannada's day. Yeah, can I join with you? Enjoy!
Curiosity build ಮಾಡೋಣ.
ಖಂಡಿತ.
ಹ? ಆ, ಈ ಹಾಡು ಬಹಳ ಇಷ್ಟ ಆಗೋಯ್ತು, ಆಡಿಯನ್ಸ್ಗೂ ಇಷ್ಟ ಆಗೋಯ್ತು, ಸ್ಕೂಲ್ ಮಕ್ಳಿಗೂ ಇಷ್ಟ ಆಗೋಯ್ತು. ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ರು ಹಾಡುವಾಗ. ಆ ಹುಡುಗಿ ಮಾತ್ರ ಕಿರುನಗೆ ಇಟ್ಕೊಂಡು ಹಾಡ್ತಾ ಇದ್ಲು. ತುಂಬಾ ಚೆನ್ನಾಗಿ ಹಾಡದ್ಲು. ಸೋಲೆ ಇಲ್ಲ ನಿನ್ನ ಹಾಡು ಕೇಳುವಾಗ, ಗೆಲುವೇ ಎಲ್ಲ ಪ್ರತಿಭಾ ಪಾಟೀಲ್ ಮುಂದಿರುವಾಗ, ವೇದಿಕೆ ಮೇಲೆ ಬೇಗ ಬನ್ನಿ ಲಲಲಲಲಲಲಲ.
ಪ್ರತಿಭಾ. ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ ಮೂರರ ಗ್ರ್ಯಾಂಡ್ ಫಿನಾಲೆಯ ಸೆಕೆಂಡ್ ವಿನರ್ ಸಿಗ್ತಾ ಇದೆ ಇವರಿಗೆ ಇಪ್ಪತ್ತೊಂದು ಸಾವಿರ ರೂಪಾಯಿಯ ನಗದು ಬಹುಮಾನ ಮತ್ತೆ ಟ್ರೋಫಿ.
ಯಾರಿಗಿರ್ಬೋದು? ಯಾರಿಗಿರ್ಬೋದು? ಎಲ್ಲಿಂದ ಕೇಳಿಸ್ತದೆ ಹೆಸರು? ಓಕೆ, ಈ ಕಡೆಯಿಂದ ಯಾರಿಗಿರ್ಬೋದು? ಓಕೆ, ಈ ಕಡೆ ಮಕ್ಕಳ, ನಿಮ್ಗೆ ನಿಮ್ಮ ಫ್ರೆಂಡ್ಗೆ ಬಂದಾಯ್ತಲ್ಲ, ನಿಮ್ಗೆ ಫುಲ್ ಖುಷಿ ಆಗೋಗಿರುತ್ತೆ ಈಗ. ಅವರ ಹೆಸರಿನ ಕೊನೆಯ ಅಕ್ಷರ I L end ಆಗುತ್ತೆ. ಯಾರದು? ಕೌಂಟ್ ಡೌನ್ ಸ್ಟಾರ್ಟ್ ಮಾಡೋಣ. ಫೈವ್ ಇಂದ ಮಾಡೋಣ.
Five, four, three, ಎರಡು ಮುಕ್ಕಾಲು. ಓಕೆ, ಎರಡು, ಒನ್. Yes, let's go.
ಯಾರಂದ್ರೆ ವೇದಿಕಾ Mathapati.
Vedika. Congratulations Vedika.
Okay, ಒಂದ್ಸಲ ವೇದಿಕಾ ಜೊತೆ ಇದ್ದವ್ರು ನನ್ನ ಜೊತೆ ಹೇಳಿ, ಶ್ರೀ ಶರಣಬಸವೇಶ್ವರ ಮಹಾರಾಜ್ ಕಿ.
Ganesh,
Hey man, which language is this?
This is Kannada from Karnataka. Today is Kannada's day.
Yeah, can I join with you?
ಮಧುವನ ಕರೆದರೆ ತನುಮನ ಸೆಳೆದರೆ ಶರಣಾಗು ನೀನು ಆದರೆ. None other than Ranjita.
Ranjita ಅವರಿಗೆ ನಮ್ಮ ಸಿದ್ದರಾಮ ಹಂಚನಾಳ್ ಸರ್ ಅವರು.
ನಾ ಕಲ್ಯಾಣ ಕರ್ನಾಟಕ ಕೋಗಿಲೆ ಫ season one season three winner. ಭಾಳ ಖುಷಿ ಆಗ್ಲಿತ್ತದ. ಗುರು ಬಂಡಿ ಅವರ ಸಾರಥ್ಯದಲ್ಲಿ ಹಾಡು ಹಾಡೀನಿ, ಫಸ್ಟ್ ಪ್ರೈಸ್ ಬಂದದ and I am very happy. ಇದು ನಮ್ಮ ಪಪ್ಪಾಗ, ಮಮ್ಮಿಗೆ ಆ್ಯಂಡ್ ನನ್ನ ಫ್ರೆಂಡ್ಸಿಗೆಲ್ಲ ಡೆಡಿಕೇಟ್ ಮಾಡ್ತೀನಿ. I am very happy. Practice ನಾ ನನ್ನ ಗುರುಗಳು ಪಂ ಪಂಡಿತ್ ರಮೇಶ್ ಕುಲಕರ್ಣಿ ಸರ್ ಅಂತ, ಅವರು ಎಲ್ಲ ಹೇಳ್ತಾರೆ. ಅಂದ್ರೆ ಚಲೋ ಕಲಿಸ್ತಾರ. ಗುರುಗಳ ಆಶೀರ್ವಾದ ಅದ, ಪಪ್ಪ ಮಮ್ಮಿನ ಆಶೀರ್ವಾದ ಅದ, ಎಲ್ಲರ ಗುರು ರಾಘವೇಂದ್ರರ ಆಶೀರ್ವಾದ, ಪೂಜ್ಯ ಡಾಕ್ಟರ್ ದಾಕ್ಷಾಯಣಿ ಅವ್ವಾಜಿ ಅವ್ರ ಆಶೀರ್ವಾದ, ಶರಣ್ ಬಸಪ್ಪನ ಆಶೀರ್ವಾದ, ಎಲ್ಲರ ಆಶೀರ್ವಾದದ್ಲಿಂದ ಇವತ್ತು ಫಸ್ಟ್ ಪ್ರೈಸ್ ತೊಗೊಂಡೀನಿ. ಭಾಳ ಖುಷಿ ಆಗ್ಲತ್ತದ.
ಬೆಳಿಗ್ಗೆ ಎದ್ದು ಜಲ್ದಿ.
ಬೆಳಗ್ಗೆ ಜಲ್ದಿ ಎದ್ದು ಕ ಕಷ್ಟಪಡಬೇಕು ಆ್ಯಂಡ್ ಸ್ವರದೆಲ್ಲ ಪ್ರಾಕ್ಟೀಸ್ ಮಾಡಬೇಕು. ನನ್ನ ಹೆಸರು ವೇದಿಕಾ ಶಾಂತವೀರಯ್ಯ ಮಠಪತಿ ಅಂತ.
ಇದು ಬಂದಿರ, ಹೆಂಗೆ ಅನಿಸ್ತಾ ಇದೆ?
ನನಗೆ ತುಂಬ ಖುಷಿ ಆಗ್ತಿದೆ, ಹೇಳಕ್ಕೆ ಏನು ವರ್ಡ್ ಬರ್ತಿಲ್ಲ. ಮೊದಲಿಗೆ ನಾನು ಕಲ್ತಿಲ್ಲ, ಸಂಗೀತನೇ ಕಲ್ತಿಲ್ಲ. ಅದರಲ್ಲಿ ನಾನು ಸಂಗೀತ ಕಲಿಲಾರ್ದೆ ಇಲ್ಲಿ ತನಕ ಬಂದಿದ್ದೀನಿ ಅಂದರೆ ತುಂಬ, ಅದರಲ್ಲಿ ಹೆಚ್ಚಿಂದಂದರೆ ಅಪ್ಪ ಅಮ್ಮನ ಸಪೋರ್ಟ್ ತುಂಬ ಇದೆ. ಅದಕ್ಕಾಗಿ ನಾನು ಇಲ್ಲಿ ತನಕ ಬಂದಿದ್ದೀನಿ. ಹೇಳ್ಬೇಕಂದ್ರೆ ನನ್ನ ನನ್ನ ಅಪ್ಪ ಅಮ್ಮನೇ ನಂಗೆ ದೇವರು ಇವತ್ತು.
ಈ ಗುರುರಾಜ್ ಬಂಡಿ ಆರ್ಗನೈಸ್ ಮಾಡ್ಯಾರ ಇದು ಕಾಂಪಿಟೇಷನ್, ಅದು ಹೆಂಗೆ, ಏನು ಹೇಳ್ಬೇಕಂತ?
ಆ್ಯಕ್ಚುಲಿ ಇದು ಪ್ರೋಗ್ರಾಮ್ ಅಂದರೆ ನಿಜವಾದ ಪ್ರತಿಭೆಗಳನ್ನ ಗುರ್ತು ಗುರುತಿಸಿದ್ದಾರೆ. ಅದಕ್ಕಾಗಿ ಅವ್ರಲಿಂತ ಇವತ್ತು ನಾನು ಇಲ್ಲಿ ಈ ಸ್ಟೇಜ್ ಮೇಲೆ ಇದ್ದಿದ್ದೀನಿ, ಸೆಕೆಂಡ್ ಪ್ರೈಸ್ ತೊಗೊಂಡಿದ್ದೀನಿ. ಸೊ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ.
ಪ್ರಾಕ್ಟೀಸ್ ಮುಂದೆ ಕಲಿತಾರ, ಸಂಗೀತ ಕಲ್ತಲಾ ನೀವು ಸೆಕೆಂಡ್ ಬಹುಮಾನ ಬಂದಿದೆ, ಮುಂದೆ ಪ್ರಾಕ್ಟೀಸ್ ಮಾಡ್ಬೇಕಂತ ಮಾಡಿದ್ದಾರೆ.
ಹಾಂ, ನಾನು ಮುಂದೆ ಈಗ ಎಸ್ ಎಸ್ ಎಲ್ ಸಿ, ನಾನು ಎಸ್ ಎಸ್ ಎಲ್ ಸಿ ಮುಗಿಸೋಣ ನಮ್ಮ ತಂದೆಯವ್ರು ಹೇಳಿದಾರೆ ನಿನಗೆ ಸಂಗೀತ ಕ್ಲಾಸ್ ಹಾಕ್ತೀನಿ ಅಂತ. ನಾನು ಕಲಿತೀನಿ ಕೂಡ.
ತಮ್ಮ ಹೆಸರು?
ಪ್ರತಿಭಾ ರಾಜ್ಕುಮಾರ್ ಪಾಟೀಲ್.
ಎರಡನೇ ಬಹುಮಾನ ಹೇಳಿ.
ಹಾಂ ರೀ. ನನ್ನ ನನಗೆ ಎರಡನೇ ಬಹುಮಾನ ಸಿಕ್ಕಿದೆ.
ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ ತ್ರೀಯಲ್ಲಿ ಫೋರ್ತ್ ಬಂದಿದ್ದೀನಿ. ಭಾಳ ಖುಷಿ ಆಗ್ತಿದೆ. ಬಟ್ ನಾನು ಬರ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ಗೆದ್ದಿದ್ದೀನಿ, ಖುಷಿ ಅನ್ನಿಸ್ತಿದೆ. Thank you.
ಈಗ ಗುರುರಾಜ್ ಬಡ್ಡಿ ಅವರು ಈ ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ದಾರೆ, ಹೆಂಗೆ ಅನಿಸ್ತಾ ಇದೆ ನಿಮಗೆ?
ಖುಷಿ ಅನ್ನಿಸ್ತಿದೆ ಸರ್. ಬಟ್ ನಾನು ಈ ಮಟ್ಟಕ್ಕೆ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಒಂಥರ ಖುಷಿ ಆಗ್ತಿದೆ ಸರ್.
ಈಗ ಮುಂದೆ ಮತ್ತೆ ಪ್ರಾಕ್ಟೀಸ್ ಮಾಡ್ಬೇಕಂತಿದ್ರೆ ಸಂಗೀತ ಕಲಿಬೇಕು ನೀನು ಹಂಗೆ?
ಕಲಿತೀನಿ, ಬಟ್ ಅಲ್ಲಿ ಇಲ್ಲಿ ಏನು ಹೋಗ್ತಿಲ್ಲ, ಮನೇಲೆ ಕಲಿತಿದ್ದೀನಿ ಅಷ್ಟೇ ಸರ್.
ತಮ್ಮ ಹೆಸರು ಹೇಳಿ.
ರಂಜಿತಾ.
ಯಾವುದೇ ಬಹುಮಾನ ಬಂದ ನಿಮ್ಗೆ?
ನಾಲ್ಕನೇ ಬಹುಮಾನ.
ಕರ್ನಾಟಕ ಸಂಘಟನಾ ವೇದಿಕೆ ವತಿಯಿಂದ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವ ಪ್ರಯುಕ್ತ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ಆ, ಇದರ ಬಗ್ಗೆ ವಿಶೇಷವಾಗಿ ಮೂರು ತಿಂಗಳಿಂದ ಒಂದು ರಿಯಾಲಿಟಿ ಶೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಕಲ್ಯಾಣ ಕರ್ನಾಟಕ ಸೀಸನ್ ಒಂದು ಎರಡು ಅದ್ಭುತ ಯಶಸ್ಸಿನ ನಂತರ ಕಲ್ಯಾಣ ಕರ್ನಾಟಕ ಸೀಸನ್ ತ್ರೀ ಒಂದು ಕಾರ್ಯಕ್ರಮ, ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮ ಈ ರಾಜ್ಯೋತ್ಸವ ಪ್ರಯುಕ್ತ ಇಟ್ಕೊಂಡಿದ್ವಿ. ಈ ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮದಲ್ಲಿ ಮೊದಲೇ ಬಹುಮಾನವನ್ನು ನಮ್ಮ ಆ, ಇಲ್ಲ ಜಗತ್ನಾಗಿತ್ತಲ್ಲಮ್ಮ, ಹ್ಞೂ ಜಗತ್ತು ಹೆಸರೇನು ಬರ್ಕೊಂಬತ್ತಿಲ್ಲ, ಟೆನ್ಷನ್. ವೇದಿಕಾ ಮಠಪತಿಯವರು ಮೊದಲೇ ಬಹುಮಾನ ಇದು ಮಾ ಸ್ವೀಕಾರ ಮಾಡಿದ್ರು. ಎರಡನೇ ಬಹುಮಾನವನ್ನು ಪ್ರತಿಭಾ ಪಾಟೀಲ್ ಅವರು ಸ್ವೀಕಾರ ಮಾಡಿದ್ರು. ಮೂರನೇ ಬಹುಮಾನವನ್ನು ಅಂಜಲಿ ಕವಳಿ ಅಂತೇಳಿ ಅವರು ಸ್ವೀಕಾರ ಮಾಡಿದ್ರು. ನಾಲ್ಕನೇದು ರಂಜಿತಾ ಅಂತ ಅನ್ನೋದು ಒಬ್ಬರು ಸಮಾಧಾನಕರ ಬಹುಮಾನ ಅವ್ರು ಸ್ವೀಕಾರ ಮಾಡಿದ್ರು. ಈ ಕಾರ್ಯಕ್ರಮವನ್ನು ಎಲ್ಲ ಕಲ್ಲ ಕನ್ನಡ ಅಭಿಮಾನಿಗಳಾಗಿರ್ಬೋದು, ಕಲಾ ರಸಿಕರು ಮತ್ತು ಸಂಗೀತ ಪ್ರೇಮಿಗಳು ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಮುಂಜಾನೆ ಆ್ಯಕ್ಚುಲಿ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ಹತ್ತತ್ರ ಏಳುವರೆ ತನಕ ಬಂತು. ಎಲ್ಲರೂ ಒಂದು ಎಂಟು ಅವರ್ ಅನ್ಕೋತೀನಿ, ಎಂಟು ಅವರ್ ಕಾರ್ಯಕ್ರಮ ಎಲ್ಲರೂ ಕುಂತು ಸಕ್ಸಸ್ ಮಾಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ.
ಈಗ ಯಾರ್ಯಾರು ಬಂದಿದ್ದಾರೆ, ಹೆಂಗೆ ಹೆಂಗೆ?
ವೇದಿಕೆ ಗೆಸ್ಟ್ಗಳು ಯಾರ್ಯಾರು ಬಂದ್ರು?
ಹ್ಞೂ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಸವರಾಜ್ ಮತ್ತಿಮೂಡವರು ಬಂದು ಆಗಮಿಸಿ ಉದ್ಘಾಟನೆ ಮಾಡಿದ್ರು. ಹಾಗೂ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅಲ್ಲಮ ಪ್ರಭು ಪಾಟೀಲ್ ಅವರು ಬಂದಿದ್ದರು. ನೀಲಕಂಠರಾವ್ ಮುಲ್ಗೆ, ಶರಣಬಸಪ್ಪ ಕಾಮರೆಡ್ಡಿ, ಅಮರೇಶ್ವರ್ ಅಮರ ಅಮರೇಶ್ವರಿ ಬಾಬುರಾವ್ ಚಿಂಚನಸೂರ್ ಮೇಡಮ್ ಆಗಿರ್ಬೋದು, ಸುಮಾರು ಗಣ್ಯಾತಿ ಗಣ್ಯಾತಿ ವ್ಯಕ್ತಿಗಳು ಬಂದು ಈ ಕಾರ್ಯಕ್ರಮವನ್ನು ಹಾಂ ಅದು ನೆಕ್ಸ್ಟ್ ಈ ಗಣ್ಯ ವ್ಯಕ್ತಿಗಳು ಬಂದಿದ್ದರು ಈ ಕಾರ್ಯಕ್ರಮಕ್ಕೆ.
ಮತ್ತು ನಟ ನಟಿಯರು ಯಾರ್ಯಾರು ಬಂದ್ರು?
ಹಾಗೂ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ ತ್ರೀಗೆ ತೀರ್ಪುಗಾರರಿಗೆ ಮುಖ್ಯ ತೀರ್ಪುಗಾರರಾಗಿ ಇಂದು ನಾಗರಾಜ್ ಮೇಡಮ್ ಅವರು ಕೂಡ ಬಂದಿದ್ದರು. ಹಾಗೆ ವಿಶೇಷ ಅತಿಥಿಯಾಗಿ ಬಿಗ್ ಬಾಸ್ ಖ್ಯಾತಿಯ ಹಾಗೂ ಧಾರಾವಾಹಿ ಖ್ಯಾತಿಯ ತ್ರಿವಿಕ್ರಮ್ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಹೋಗಿದ್ರು.
ಸರಿ, ಮೂರನೇದು ಇದು ಗ್ರ್ಯಾಂಡಾಗಿ ಮಾಡಿದ್ದಾರೆ, ಮತ್ತು ನಾಲ್ಕನೇದು ಯಾವ ಥರ ಯೋಚನೆ ಮಾಡಿದಾರ?
ಏನಾದರೂ ಕಾರ್ಯಕ್ರಮ ಉದ್ದೇಶ?
ಹಾಂ, ಪ್ಲ್ಯಾನ್ ಮಾಡ್ತಿದ್ದೀನಿ ಸರ್. ಈ ಮೂರಲ್ಲಿ ಗೆದ್ದವರು ಒಂದು ಯಾವುದಾದ್ರು ನಮ್ಮ ಸಿನಿಮಾದಲ್ಲಿ ಒಂದು ಅವಕಾಶ ಕೊಡೋಣ ಅಂತ ಅಂತಿದ್ದೀನಿ. ನೋಡೋಣ ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಯಾವ ರೀತಿ ಹೋಗುತ್ತೆ ಅನ್ನೋದು ನೋಡ್ಕೊಂಡು ಮಾಡುತ್ತೆ.
ಯಾಕಂದ್ರೆ ಜನ ನಿಮ್ಮ ಮೇಲೆ ಭಾಳ ಭರವಸೆನೂ.
ಬಂದಿದ್ದೀರಿ ಇಲ್ಲಿ ತನಕ ಕಲಬುರಗಿ ನಗರದಲ್ಲಿ ಮಾಡ್ತಾರೆ.
ಸಾಕು ಸರ್, ಭರವಸೆ ಇದ್ದಿದ್ದಕ್ಕೆ ಖುಷಿ ಆಯಿತು. ಬಟ್ ಮಾಡ್ತೀನಿ ಸರ್, ನೆಕ್ಸ್ಟ್ ಇದಕ್ಕಿಂತ ದೊಡ್ಡ ಲೆವೆಲಾಗಿ ಮಾಡ್ತೀನಿ ಫೋ ಕಾರ್ಯಕ್ರಮ ಸೀಸನ್ ಫೋರು. ನಿಮ್ಮೆಲ್ಲರ ಸಹಕಾರ, ನಿಮ್ಮ ಮೀಡಿಯಾದವ್ರ ಸಹಕಾರ ಇದೇ ರೀತಿ ಎಲ್ಲರೂ ನಮ್ಮ ಜೊತೆ ಈಗ ನೋಡಿ ನಾಲ್ಕು ಗಂಟೆಯಿಂದ ಪಾಪ ನಮ್ಮ ಜೊತೆ ನಿಂತ್ಕೊಂಡು ಖುಷಿಯಿಂದ ಇದ್ದರು. ಸೊ ನಿಮ್ಮಿಂದ ಸಹಕಾರದಿಂದ ನಾಲ್ಕನೇ ಕಾರ್ಯಕ್ರಮ ಇದಕ್ಕಿಂತ ಅದ್ಧೂರಿ ಯಶಸ್ವಿ ಥರ ಮಾಡ್ತೀನಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಬಂದಂಥ ಜನಗಳಿಗೆ ಏನು ಹೇಳಕ್ ಬಯಸ್ತೀರಿ ಸರ್ ಕೊನೆಯದಾಗಿ ಅಂತ?
ಮೇ ಮೋನ್ ಮೇನ್ಲಿ ನಾನಂದ್ರೆ thanks ಹೇಳ್ಬೇಕು. ಏನಂತಂದ್ರೆ ನಾವು ಹನ್ನೊಂದುವರೆ ಹನ್ನೆರಡು ಗಂಟೆಯಿಂದ ಸಾಯಂಕಾಲ ಏಳುವರೆ ಗಂಟೆ ತನಕ ನೀವು ಕುಂತ್ಕೊಂಡಿದ್ರು. ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ.
Thank you.